ಹೇ ಗಾಯ್ಸ್, ಇವತ್ತು ನಾವು ಟ್ರೋಲ್ ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು ನಮ್ಮ ನಿಮ್ಮ ಮೆಚ್ಚಿನ ತಲ್ದೆಂಗದ್ರಲ್ಲಿ PhD ಮಾಡಿರೋ ಮಿಸ್ಟರ್ ನಾಯ್ಕೆ ಕೇರ್ ಮಾಡೋ ಸತೀಶ್.
ಹಣ ಬಂದ, ಹಣ ಬಂದ, ಹಣ.
ಅಣ್ಣನ ಬ್ಲೇಸರು 2 ಲಕ್ಷ, ಅಣ್ಣನ ಕಾಚ 50,000. ಇವ್ರ ತಾತ ಕೋಟಿ ಕೋಟಿನ ಪುಟ್ಗೋಸಿಲ್ ಕಟ್ಕೊಂಡು ಓಡಾಡ್ತಿದ್ದ.
ಇವತ್ತೇ ಇಲ್ಲಿಗೆ.
ನೀವು ಸ್ಟೇಜ್ ಮೇಲೆ ಹಾಕಿದ್ರಲ್ಲ sir first day maroon colour blazer, ಅದೆಷ್ಟು ಸರ್ ಅದು?
ಅದು 2,80,000.
ನಿಜವಾಗ.
ಕೋಟಿ ಕೋಟಿನ ಪುಟ್ಕೋಸಿ ಸುತ್ಕೊಂಡು ಓಡಾಡಿರೋ ವಂಶ ಕಂಡ ನಮ್ದು.
ಅಣ್ಣ ನೋಡ್ದಿರೋ ಹುಡುಗಿರೇ ಇಲ್ಲ.
ಅರೇಂಜ್ ಮ್ಯಾರೇಜ್ ಆಗ್ಬೇಕನ್ನೋದೇ ನನಗೆ ಇಷ್ಟ.
ಹತ್ತತ್ರ 150 ಹೆಣ್ಣು ನೋಡವನೇ ಅಂತೀನಿ.
ಅದರಿಂದ ನಾನು ಮನೇಲಿ ನೋಡಿದವ್ರಿಗೆ ಹೆಸರಾಳ್ ಮಾಡ್ಕೋಬಾರ್ದು, ಮನೇಲಿ ನೋಡಿದವ್ರನ್ನೇ ಮದ್ವೆ ಆಗ್ಬೇಕು ಅಂದ್ಬಿಟ್ಟು ಒಂದ್ 158 ನೋಡಿದ್ವಿ. ಅದ್ರ
ಆಯ್ತು, ಆಮೇಲೆ?
ಇಂಜಿನಿಯರು. ನಾನು ಹೋಗಿ ಓದಿರೋದು BCom bracket. Bracket ಅಂದ್ರೆ ಫೇಲ್ ಅಂತ.
ಅಣ್ಣ BCom fail, ತಲ್ದೆಂಗದ್ರಲ್ಲಿ PhD.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಣ್ಣನ ಹತ್ರ ಬೇಜಾನ್ ಜನ ಓಡಿಸ್ಕೊಂಡವ್ರೆ.
ಅವ್ರಿಗೆ 20 ಜನ ಸೆಲ್ಫಿ ಹೊಡ್ಸ್ಕೊಂಡ್ರು, ನಮ್ಮಿಬ್ರಿಗೆ 200 ಜನ ಸೆಲ್ಫಿ ಹೊಡ್ಸ್ಕೊಂಡ್ರು.
ಅರ್ಥ ಆಯ್ತು ಅನ್ಸುತ್ತೆ.
ಸರ್, ಇವತ್ತು ನಿಮ್ದೇನ್ ಆದಾಯ ಇದೆ, ಅದು ನೀವು ಸಂಪಾದನೆ ಮಾಡಿರುವಂತದ ಅಥವಾ ತಂದೆಯಿಂದ ಬಂದಿರುವಂತದ್ದು ಏನಾದ್ರು ಇದೆಯಾ?
ನಮ್ಮ ತಂದೆ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್, ವೆಟರ್ನರಿ ಡಾಕ್ಟರು. ಇವತ್ತು ನಾನು ಸೆಲೆಬ್ರಿಟಿ ಅನ್ನೋದು ನಮ್ಮ ಅಪ್ಪನಿಗೆ ಗೊತ್ತಿಲ್ಲ. ನಮ್ಮಮ್ಮನಿಗೆ ಈ ನಡುವೆ ಗೊತ್ತಾಗಿದೆ, ಅಂದ್ರೆ ನೆಂಟರುಗಳಿಂದ. ನಿನ್ಗೆ ಯಾಕೆ ಫೋಟೋ ಹೊಡ್ಸ್ಕೊಳ್ತಾರೆ, ನಿನ್ಗೆ ಯಾಕೆ ಸನ್ಮಾನ ಮಾಡ್ತಾರೆ, ಯಾಕೆ ಅವಾರ್ಡ್ ಕೊಡ್ತಾರೆ ಅಂತ ಕೇಳ್ತಾ ಇರ್ತಾರೆ. ನಾನು ಗೊತ್ತಿಲ್ಲ ಅಂತೀನಿ. ಯಾಕಂದ್ರೆ ನಮ್ಮ ತಂದೆ ನನಗೆ ಡೇ ಒನ್ನಿಂದನೂ ನಾಯಿ ಬಿಸ್ನೆಸ್ಗೆ 1% ಸಪೋರ್ಟ್ ಮಾಡಿಲ್ಲ.
ಹೂ ಕಂಡು ಬಿಡೋಣ, ಆ ನಾಯಿಗಿರೋ ನಿಯತ್ತಾರು ನಿನ್ಗಿದ್ದಿದ್ರೆ ನಿಮ್ಮಪ್ಪ ಕೊಡ್ತಿದ್ರು ಅನ್ಸುತ್ತೆ.
138 ಅವರು, ನೀವು ಹೋಗ್ಬೇಕಾದ್ರೆ ಕೆಳಗೆ ಸಿಕ್ದವ್ರು 138, ನಿನ್ನೆವರೆಗೂ 137 ಆಗಿತ್ತು, 138. ನೀವು 139ನೇ ಚಾನಲ್ಲು. ಇಷ್ಟು ಚಾನಲ್ಲು ಯಾರು ವಿನ್ನರ್ಗೂ ಇವತ್ತವರೆಗೂ ಬಂದಿಲ್ವಂತೆ.
ಅಲ್ಲ, ನೀನು ನಮಗೆ ಗೊತ್ತಾಗಿದ್ದೇ ಬಿಗ್ ಬಾಸ್ಗೆ ಹೋದಾಗ. ಅಲ್ಲಿವರೆಗೂ ನೀನು ಯಾ ನಾಯಿ ನನ್ನ ಮಗ ಅಂತ ನಾಯಿಗೂ ಗೊತ್ತಿರಲಿಲ್ಲ.
ಅವ್ರಿಗೆಲ್ಲ 18, 13. ನಾನು ಮಿಕ್ತವ್ರು ಯಾರ್ಯಾರು ಆಚೆ ಬಂದಿದ್ದಾರೆ ಅವ್ರಿಗೆ ಕೇಳ್ಕೊಂಡೆ, ನಮ್ಗೆ 13 ಚಾನಲ್ಲು ಬಂದಿಲ್ಲ ಸರ್, ನಮ್ಗೆ ಸ್ಟಾಪ್ ಆಗಾಗಲೇ ಒಂದು ವಾರ 15 ಆಗೋಯ್ತು ಸರ್ ಅಂತವ್ರೆ. ಇದು ಹೆಣ್ಣು ನನಗೆ ಡಾಕ್ಟ್ರುಗಳು, ಇಂಜಿನಿಯರ್ಗಳು ಒಪ್ತಿರ್ತಾರೆ. ಏನಕ್ಕಂದ್ರೆ ಅಷ್ಟು ಸ್ಮಾರ್ಟ್ ಆಗಿರ್ತೀನಿ. ಕಾಲೇಜ್ ಲೈಫಲ್ಲಂತೂ ಅಮೀರ್ ಖಾನ್ ಅಂತಲೇ ಕರೆಯೋರು.
ಈಗ್ಲೇ ಹಿಂಗಿದ್ರೆ ಆವಾಗಿನ ಹೆಂಗಿತ್ತ?
ಅಣ್ಣ ನಾಯಿ ಸಾಕಿದ್ದಲ್ದೆ ದರ್ಶನ್ ಸರ್ ಫಿಲಮಲ್ಲೂ ಆ್ಯಕ್ಟ್ ಮಾಡವನೆ. ಅದ್ರ ಬಗ್ಗೆ ಏನು ಹೇಳ್ತಾನೆ ನೀವೇ ಕೇಳ್ಕೊಂಬರಪ್ಪ.
ನಾನು 4 ಪಿಕ್ಚರಲ್ಲಿ 6 ತಿಂಗಳಿಗೆ ಮಾಡಿದೆ. ಅದು ನನಗೆ ಇಂಟ್ರೆಸ್ಟ್ ಇಲ್ಲದೆ ಎಲ್ಲರೂ ಬಂದು ಮೂವಿ ಆ್ಯಕ್ಟ್ ಮಾಡಬೇಕು ಅಂತ ಬೇಡಿ ಕಾಡಿ ಕೈಕಾಲು ಹಿಡಿದು ಹೋಗ್ತಾರೆ.
ಹೂ ಕಂಡ್ಬಿಡೋಣ, ಅಂತ ದರಿದ್ರ ಆ್ಯಕ್ಟಿಂಗ್ ನೋಡೋಕ್ಕೆ ಕೈ ಕಾಲು ಬೇರೆ ಹಿಡಿಬೇಕಾಯ್ತು.
ಹಿಡಿತಾನ ಇವ ಹಂದಿ, ಓಡಿ ನೀನಾಂದಿ, ಬಂದಾರ ಹಿಂಡ ಮಂದಿ, ಅದರೊಳಗ ಇವ ಚಿಂದಿ, ನನ್ನ ಸೊಂಟವು ನೀ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್.
ನನ್ನ ಪರ್ಸ್ನಾಲಿಟಿ ನೋಡಿ ಅವರಾಗವರೇ ನನಗೆ ಕರೆದಿದ್ದು, ಅವರಾಗವರೇ ಆಕ್ಟಿಂಗ್ ಕೊಟ್ಟಿದ್ದು. ಆದ್ರೆ ನಂಗೆ ಆಕ್ಟಿಂಗ್ ಬರಲ್ಲ ಅಂದ್ರೂ ತಕೊಳ್ತಾ.
ಈ ವಯ್ಯ ಇಷ್ಟೊಂದೆಲ್ಲ ಪುಂಕ್ತವನಲ್ಲ, ದರ್ಶನ್ ಸರ್ ಫಿಲಮ್ ಡೈರೆಕ್ಟ್ ಮಾಡಿರೋ ಡೈರೆಕ್ಟ್ರೇ ಈ ವಯ್ಯನ ಬಗ್ಗೆ ಹೇಳ್ತಾರೆ, ಕೇಳ್ಕೊಂಬರಪ್ಪ.
ಸತೀಶ್ ಹೇಗೆ ಬಂದರು ಈ ಸಿನಿಮಾಗೆ? ಸತೀಶ್ ಅಲ್ಲ, ಆ ಕ್ಯಾರೆಕ್ಟ್ರಲ್ಲಿ ಇದ್ದಿದ್ದು ಆ್ಯಕ್ಚುಲಿ ಸತೀಶ್ ಅಲ್ಲ, ಅಕ್ಕಲ್ ಬಾಲಾಜಿಯವರದ್ದು. ನಾವು ಫೋಟೋ ನೋಡಿ ನಾನು ಓಕೆ ಮಾಡಿದ್ದೆ. ಅಕ್ಕಲ್ ಬಾಲಾಜಿಯವರು ನನಗೆ ಆವಾಗ ಇಷ್ಟ ಆಗಿತ್ತು. ಅಕ್ಕಲ್ ಬಾಲಾಜಿಯವರು ಮಾಡಬೇಕಾಗಿತ್ತು. ಅಕ್ಕಲ್ ಬಾಲಾಜಿಯವ್ರಿಗೆ ಗೊತ್ತು ಕೂಡ ವಿಷಯ. ನಾನು ಮಾತಾಡಿದ್ದೀನಿ ನೇರವಾಗಿ ಆ ಟೈಮ್ನಲ್ಲೇ ಈ ವಿಷಯದ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ.
ಕೇಳಿಸ್ಕೊಂಡ್ರೇನಪ್ಪ, ಸ್ವತಃ ಡೈರೆಕ್ಟ್ರೇ ಮಾತಾಡಿರೋ ಮಾತು. ಇಷ್ಟರಲ್ಲೇ ಗೊತ್ತಾಗಲ್ವಾ ಆ ನಾಯಿಗಿರೋ ನಿಯತ್ತು ಈ ವಯ್ಯಂಗಿಲ್ಲ ಅಂತ?
ರಾಮಸ್ವಾಮಿ ಕೃಷ್ಣಸ್ವಾಮಿಲಿ ಆಂಟಿ ಹೀರೋ, ರಾಮಸ್ವಾಮಿ ಕೃಷ್ಣಸ್ವಾಮಿಲಿ ಆಂಟಿ ಹೀರೋ.
ಹ್ಞೂ ಕಣಣ್ಣ, ನೀನು ಆಂಟಿಗೆ ಹೀರೋ.
ಅಂದ್ರೆ ಯಾವ್ದಕ್ಕೂ ಕನೆಕ್ಷನ್ ಕೊಟ್ಟಿಲ್ಲ, ಯಾಕಂದ್ರೆ ವೈರಿಂಗ್ ಬಂದ್ರೆ ಅಸಹ್ಯ ಕಾಣುತ್ತೆ ಅಂತ. ಇದೆಲ್ಲ ಬಾರಲ್ಲಿ ಬಿಸಾಕಿರೋ ಐಟಮ್.
ಬಾರಲ್ ಬಿಸಾಕಿರೋ
ಬಿಸಾಕಂದ್ರೆ ಅವ್ರಿಗೆ ಸ್ಪಾನ್ಸರ್ ತರ ಪಬ್ಲಿಸಿಟಿ ಕೊಟ್ಟಿರ್ತಾರೆ.
ಅಲ್ಲ ಕಣಣ್ಣ, ಒಂದೊಂದು ಸತಿ ಕಸದಿಂದ ರಸ ಮಾಡಿದ್ದೀನಿ ಅಂತೀಯ, ಇನ್ನೊಂದೊಂದು ಸತಿ ಸ್ಪಂದನ ಅವ್ರು ನನ್ನ ಶರ್ಟ್ ಕಿತ್ಕೊಂಡ್ರು ಶರ್ಟ್ ಕಿತ್ಕೊಂಡ್ರು ಅಂತೀಯ.
ಕಿಚ್ಚ ಸುದೀಪ್ ಸರ್ ಸ್ಯಾಟರ್ಡೆ ಬರ್ತಾರೆ. ಬರ್ತಿದಂಗೆ ಸ್ಪಂದನ, ಸತೀಶ್ ಅವರು ಶರ್ಟ್ ಕೊಟ್ರಾ? ಇಲ್ಲ ಸರ್ ಅಂತಾಳೆ. ಹೌದಾ, ಯಾವ್ದು ಬೇಕು ತಗೊಂಬನ್ನಿ ಅಂತಾರೆ. ಅವಳು 80,000ದ್ದು ನನ್ನ ಹತ್ರ ಇರೋದ್ರಲ್ಲೇ ಶರ್ಟ್ ಅಲ್ಲೇ ಕಾಸ್ಟ್ಲಿ ಅಷ್ಟು ವರ್ಸಾಚೆದು UB ಸಿಟಿಲಿ ತಗೊಂಡಿದ್ದು 80,000 ಶರ್ಟ್. ಅಂದ್ರೆ ಯಾವ ಗ್ಯಾಪಲ್ಲಿ ಎಲ್ಲ ಚೆಕ್ ಮಾಡಿದಾಳೆ ನಂಗೆ ಗೊತ್ತಿಲ್ಲ. ಸೀದಾ ಹೋಗಿ ಆ ಒಂದ್ ಶರ್ಟ್ನೇ ಎತ್ಕೊ ಬಂದ್ರು.
ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed.
Okay guys, ಇಷ್ಟು ಸಾಕು ಇವತ್ತಿಗೆ. ಈ ವಯ್ಯೊಂದು ಪಾರ್ಟ್ 2 ಬೇಕು ಅಂದರೆ ಹೇಳಿ, ಮಾಡುವ. And don't forget to subscribe my channel. Take care and bye.
Vote ಬತ್ತೀಯಾ? ಟಾಟಾ.